ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದ ಹಿಡಿದು ಇಲ್ಲಿವರೆಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಹಿಂದೂ ಕಾರ್ಯಕರ್ತರು ಹಿಂದೂ ಸಂಘಟನೆಗಳು ಈ ರೀತಿಯ ಗೋಮಾತೆಯ ರಕ್ಷಕರನ್ನ ಮತಾಂತರವನ್ನ ತಡೆಯುವಂತವರನ್ನ ಲವ್ ಜಿಹಾದ್ ಈ ಸಂಬಂಧಪಟ್ಟಾಗ ತಡೆಯುವಂತಹ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಮಾನುಷವಾಗಿ ಮೂವತ್ತು ವರ್ಷದ ಹಳೆ ಕೇಸು ಹತ್ತು ವರ್ಷದ ಹಳೆ ಕೇಸನ್ನು ಓಪನ್ ಮಾಡ್ತಾ ಇದೆ ಅದು ಮುಸ್ಲಿಮರ್ ಯಾರ್ದು ರೀ ಓಪನ್ ಮಾಡ್ತಾ ಇಲ್ಲ ಅದು ಪಿ ಎಫ್ ಐ ಇರ್ಬೋದು ಎಸ್ ಐ ಇರ್ಬೋದು ಈ ರೀತಿಯ ಎಸ್ ಡಿ ಐನವ್ರದ್ದು ಇರ್ಬೋದು ಅವ್ರದ್ದು ಕೇಸ್ ಓಪನ್ ಮಾಡ್ತಾ ಇಲ್ಲ ಹಿಂದೂ ಕಾರ್ಯಕರ್ತರ ಹುಡುಕಿ ಹುಡುಕಿ ಓಪನ್ ಮಾಡಿ ಅವ್ರಿಗೆ ಜೈಲ್ ಹಾಕುವಂತ ನೋಟಿಸ್ ಕೊಡುವಂತ ಹೆದರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇರುವಂತ ವಿರುದ್ಧ ಇವತ್ತು ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಎಚ್ಚರಿಕೆ ಕೊಡ್ತಾ ಇದೀವಿ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಿಮ್ಮ ಹಿಂದೂ ವಿರೋಧಿ ನೀತಿಯನ್ನ ನಿಲ್ಲಿಸದೇ ಇದ್ರೆ ಕಾಂಗ್ರೆಸ್ ಹಟಾವು ಕರ್ನಾಟಕ ಬಚಾವೋ ಅಂತ ದೊಡ್ಡ ಆಂದೋಲನವನ್ನು ತಗೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ ಅದು ಮೊನ್ನೆ ಎರಡು ದಿನದ ಹಿಂದೆ ನಡೆದಂತ ಇಲ್ಲಿ ಬೆಳಗಾವಿಯ ಒಂದು ಇಬ್ಬರು ಅಣ್ಣ ತಂಗಿಯ ಮೇಲೆ ಮಾಡಿದಂತ ದೌರ್ಜನ್ಯ ಇರಬಹುದು ಇನ್ನು ಬೇರೆ ಬೇರೆ ರೀತಿಯ ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಂತ ರಾಮ ಕರಸೇವಕನ ಮೇಲೆ ಮೂವತ್ತು ವರ್ಷದ ಹಿಂದಿನ ಕೇಸನ್ನು ಹಿಡಿದು ಅರೆಸ್ಟ್ ಮಾಡಿದ್ದಿರಬಹುದು ದೊಡ್ಡಬಳ್ಳಾಪುರದಲ್ಲಿ ಮೂವತ್ತೈದು ಕ್ವಿಂಟಲ್ ಗೋಮಾಸವನ್ನು ಹಿಡಿದಿದ್ದಕ್ಕೆ ನಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದರು ಬೆಳಗಾವಿ ನಗರದಲ್ಲೂ ಕೂಡ ಗೋವಾ ಹೋಗ್ತಾ ಇರುವಂತಹ ಗೋ ಗೋವುಗಳ ರಕ್ಷಣೆಗೋಸ್ಕರ ಹೋದಂತ ಕಾರ್ಯಕರ್ತರ ಮೇಲೆ ಕೇಸು ಈ ರೀತಿಯ ಕಾಂಗ್ರೆಸ್ ಸರ್ಕಾರದ ದಬ್ಬಾಳಿಕೆ ದತ್ತ ಪೀಠದ ಏಳು ವರ್ಷದ ಹಿಂದಿನ ಕೇಸನ್ನು ರಿಓಪನ್ ಮಾಡಿ ನೋಟಿಸ್ ಕಳಿಸಿದ್ದಾರೆ ಈ ರೀತಿಯ ಅನೇಕ ದೌರ್ಜನ್ಯಗಳು ಕಾಂಗ್ರೆಸ್ ಸರ್ಕಾರದಿಂದ ನಡೀತಾ ಇದೆ ಸೊ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಇನ್ನು ಬೇರೆ ಬೇರೆ ರೀತಿಯ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಯಾವ ಶಕ್ತಿನೂ ಕೂಡ ಈ ರಾಮನ ಅಲೆ ರಾಮನ ಭಕ್ತಿ ರಾಮನ ಭಾವನೆ ಶಕ್ತಿ ಕೂಡ ತಡೆಯಕ್ಕಾಗುದಿಲ್ಲ ಅಂತ ಹೇಳ್ತೀನಿ ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ರಾಮ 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 ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲೆ ಎದ್ದಿದೆ ಅದನ್ನು ಯಾವ ದುಷ್ಟ ಶಕ್ತಿಗಳು ರಾವಣನ ಮಾನಸಿಕ ಇರುವಂತ ಕಾಂಗ್ರೆಸ್ ಇರೋ ನೀವು ನಿಲ್ಸಕ್ಕಾಗುದಿಲ್ಲ ಅನ್ನುವಂತ ಹೇಳ್ತೀನಿ ಹತಾಶರಾಗಬೇಡಿ ಸೋಲಿ ಈಗಲೇ ನೀವು ಉಂಡಂತ ನೀವು ಮಾನಸಿಕ ಸ್ಥಿತಿ ತೋರಿಸ್ಬೇಡ್ರಿ ಈಗ ರಾಮನ ಭಕ್ತರಾಗಿ ಶರಣಾಗ್ರಿ ಅಂತನ್ನುವಂತದ್ದು ಕಾಂಗ್ರೆಸ್ಸಿಗರಿಗೆ ನಾನು ಹೇಳ್ತಾ ಇದ್ದೆ ಏನು ಕಾಂಗ್ರೆಸ್ ವಿರೋಧಿ ಪದೇ ಪದೇ ಆಕ್ ಮಾಡ್ತಾ ಕಾಂಗ್ರೆಸ್ನವರಿಗೆ ಮುಸ್ಲಿಂ ಓಟ್ ನಿಂದ ಗೆದ್ದಿದೀವಿ ಅಂತನ್ನುವಂತ ಅಹಂಕಾರ ತಲೆಗೇರಿದೆ ಸೊ ಅದರಿಂದ ನಾನು ಹೇಳ್ತಾ ಇದ್ದೇನೆ ಬರೇ ಮುಸ್ಲಿಂ ಓಟ್ ನಿಂದ ಗೆದ್ದಿಲ್ಲ ಹಿಂದೂಗಳು ಓಟ್ ಹಾಕಿದ್ದಾರೆ ನೀವು ಹಿಂದೂಗಳಿದೆ ಸೊ ಈ ರೀತಿಯ ಒನ್ ಸೈಡ್ ಮಾಡ್ತಾ ಹೋದ್ರೆ ನಾಳೆ ಲೋಕಸಭೆಯಲ್ಲಿ ಸಂಪೂರ್ಣ ಹಿಂದೂ ಸಮಾಜ ಒಂದ್ ಕಡೆ ಆಗತ್ತೆ ಎಚ್ಚರಿಕೆ ಹಿಂದಿರಿ ಅನ್ನುವಂತ ದೃಷ್ಟಿಕೋನ ನಾನು ಹೇಳ್ತಾ ಇದ್ದೀನಿ ಜೈ ಶ್ರೀರಾಮ್ ಜೈ

हिंदूंच्यावर दौर्जन्य चाललेलं आहे हद्द पार करायला लागलेत गोरक्षकांच्यावर अरेस्ट करायला लागलेत लव जिहाद प्रकरण थांबवलं तर त्यांना अरेस्ट करायला लागलेत तीस वर्ष एकतीस वर्षाचं मागचं केस रिओपन करून राम करसेवक वर अरेस्ट करायला लागलेत असे खूप प्रकरण कर्नाटक मध्ये चाललेल्याच्या विरुद्ध श्रीराम सेना संघटन आम्ही कर्नाटक राज्यभर आज प्रतिभटना करत आहे ना एक मेमोरंडम देत आहे की कर्नाटक सरकारला इशारा देत आहे चॅलेंज करत आहे तुम्ही असंच हिंदूंच्यावर दौर्जन्य हिंदूंच्यावर हिंदू कार्यकर्त्यांच्यावर केस घातला तर आम्ही काँग्रेस हटावो कर्नाटक का बचाओ असा एक मोठा आंदोलन घ्यायचं ठरवलेलं आहे त्या त्यानिमित्तच आज